ಶಕ್ತಿ ಯೋಜನೆಯ ಮೂಲಕ ರಾಜ್ಯದ ಎಲ್ಲ ಮಹಿಳೆಯರಿಗೆ ಉಚಿತ, ಅಂದರೆ ನಿಲ್ ಟಿಕೆಟ್ ಏನು ಕೊಡ್ತಿದ್ದಾರೆ, ಅದನ್ನು ನಾವು ದಿನಾಂಕ 1/6/25ರಂದು ಒಂದು ಶಾಂತಿಯುತ ಗಾಂಧಿಗಿರಿ ಅನ್ನೋ ಹೆಸರಿನಲ್ಲಿ ಪುರುಷರಿಗೂ ಕೊಡುವ ಒಂದು ತೀರ್ಮಾನವನ್ನು ನಾವೀಗ ಮಾಡಿದ್ದೇವೆ. ಇದು ಒಂದು ಅಸಹಕಾರ ಚಳವಳಿ ರೀತಿಯ ಕಾರ್ಯಕ್ರಮ. 1942ರಲ್ಲಿ ಇದೇ ರೀತಿಯ ಅಸಹಕಾರ ಚಳವಳಿ ಮೂಲಕ ಮಹಾತ್ಮ ಗಾಂಧಿಯವರು ಕರೆ ಕೊಟ್ಟಿದ್ದಕ್ಕೆ ಇಡೀ ದೇಶದ ಆಗಿನ ಜನ ಸಪೋರ್ಟ್ ಮಾಡೋದ ಹಿನ್ನೆಲೆಯಲ್ಲಿ 47ನೇ ಇಸ್ವಿನಲ್ಲಿ ನಮಗೆ ಸ್ವಾತಂತ್ರ್ಯ ಬರಲಿಕ್ಕೆ ಸಾಧ್ಯ ಆಯಿತು. ಏನು ಸಾರಿಗೆ ಸಂಸ್ಥೆಯಲ್ಲಿ ಉಂಟಾದ ಬಿಕ್ಕಟ್ಟು ಇದು ಸುಮಾರು 30 ವರ್ಷಗಳಿಂದ ಮ್ಯಾನೇಜ್ಮೆಂಟು, ಸರ್ಕಾರ ಮತ್ತು ಕಾರ್ಮಿಕ ಸಂಘಟನೆಗಳು ನಡೀತಾ ಇರುವ ಬಿಕ್ಕಟ್ಟನ್ನು ಬಗೆಹರಿಸುವ ನಿಟ್ಟಿನಲ್ಲಿ ನಾವು ಮತ್ತೆ ಈ ಗಾಂಧಿಗಿರಿಯ ಹೋರಾಟದ ಕಾನ್ಸೆಪ್ಟನ್ನು ಸಾರಿಗೆ ಸಂಸ್ಥೆ ಮತ್ತು ರಾಜ್ಯದಲ್ಲಿ ಒಂದು ಪರಿಚಯ ಮಾಡಲಿಕ್ಕೆ ಈ ಕಾರ್ಯಕ್ರಮವನ್ನು ಮೊನ್ನೆ ಪ್ರಕಟಿಸಿದ್ದೇವೆ. ಏನು ಈಗ ನಾವು ಉಚಿತವಾಗಿ ಪುರುಷರಿಗೆ ನಿಲ್ ಟಿಕೆಟ್ ಅಂತ ಏನು ಕೊಡ್ತೇವೆ, ಅದರಿಂದ ಸಾರಿಗೆ ಸಂಸ್ಥೆಗೆ ಏನು ನಷ್ಟ ಆಗಲ್ಲ. ಆದರೆ ಮಹಿಳೆಯರಿಗೆ ಹೇಗೆ ತುಂಬಿ ಕೊಡ್ತಾ ಇದ್ದಾರೋ ಸರ್ಕಾರ, ಅದೇ ರೀತಿ ಪುರುಷರ ಟಿಕೆಟ್ಗೂ ತುಂಬಿಕೊಡುವ ಅನಿವಾರ್ಯತೆ ಇರೋದ್ರ ಹಿನ್ನೆಲೆಯಲ್ಲಿ ಸಂಸ್ಥೆಗೆ ಯಾವುದು ನಷ್ಟ ಆಗಲ್ಲ, ನೌಕರಿಗೆ ಯಾವುದು ತೊಂದರೆ ಆಗೋದಿಲ್ಲ. ಆದರೆ ಈ ಮೂಲಕ ನಾವು ಸಾರಿಗೆ ಸಂಸ್ಥೆಗಳಿಗೆ, ಸರ್ಕಾರಕ್ಕೆ ಮತ್ತು ಕಾರ್ಮಿಕ ಸಂಘಟನೆಗಳಿಗೆ ಒತ್ತಾಯ ಮಾಡ್ತಿರೋದು ಏನು ಅಂತಂದರೆ, ಈ ಶಾಂತಿಯುತ ಹೋರಾಟವನ್ನು ಬೆಂಬಲಿಸಿ ಜಾರಿಗೆ ತರೋಣ.